ಕಂಡಕ್ಟರ್ ಸಾಬ್ ಸೀಟಿ ಹೊಡೆದ್ರಂತಂದ್ರೆ ನೀವೆಲ್ಲರೂ ಕುಂತು ಬರಾಕತ್ತೀರಿ. ಎಲ್ಲರೂ ಕೂಡಿ ಪ್ರತಿಯೊಬ್ಬರು ಒಳ್ಳೆ ಅಚ್ಚುಕಟ್ಟಾಗಿ, ಊರು ಚಿಕ್ಕದಿದ್ರು ಕೂಡ ನಿಮ್ಮೆಲ್ಲರ ಮನಸ್ಸು ಬಹಳ ದೊಡ್ಡದದ. ದೊಡ್ಡ ಮನಸ್ಸಿನಿಂದ ಕಾರ್ಯಕ್ರಮವನ್ನು ಮಾಡಿರಿ. ಈಗ ಹೋಗ್ಬೇಕು ಅಂತಂದ್ರೆ ಇಲ್ಲೇ ಇರ್ಬೇಕು ಅನ್ಸ್ಲಕತ್ತದ. ಇದ್ದು ಬಿಡಮ್ಮ. ಇವತ್ತು ಸಾಯಂಕಾಲ ರಥೋತ್ಸವ ಜೇವರ್ಗಿ ತಾಲೂಕು ಆಲೂರಿನಲ್ಲಿ. ಈಗ ಹೋಗಿ ಮಧ್ಯಾಹ್ನ ಪೂಜಾ ಮುಗಿಸ್ಕೊಂಡು ಹೋಗ್ಬೇಕು. ನೀವೆಲ್ಲ ಈಗ ಊಟ ಮಾಡ್ತೀರಿ, ನಾವು ಹಂಗೆ ಕುಂದ್ರಬೇಕು ಬಿಸಿಲದ. ಬೇಗನೆ ಹೋಗಿ ಪೂಜಾ ಮುಗಿಸ್ಕೊಂಡು ಪ್ರಸಾದ ನೀರು ಕುಡಿದು ಜಾತ್ರೆ ಕಾರ್ಯಕ್ರಮಕ್ಕೆ ಹೋಗ್ಬೇಕು ಅಂತ ಹೇಳಿ ಅದಕ್ಕೆ ಸಂಕ್ಷಿಪ್ತವಾಗಿ ಇವತ್ತಿನ ಕಾರ್ಯಕ್ರಮ ಮುಗಿಸಿ ನಿಮ್ಮೆಲ್ಲರಿಗೂ ಪರಮದಯಾಳು ಪಾರ್ವತಿ ಪರಮೇಶ್ವರರು, ತಪೋನಿಧಿ ಸಾಂಬ ಶಿವಯೋಗೀಶ್ವರರು, ವೀರ ಹನುಮಾನ ದೇವರು ಮತ್ತು ಮಾತೆ ಲಕ್ಷ್ಮಿ ನಿಮ್ಮೆಲ್ಲರಿಗೆ ಸದ್ಬುದ್ಧಿ ಸನ್ಮಂಗಲ ಕೊಡ್ಲಿ ಅಂತ ಹೇಳಿ ಈ ಸುತ್ತಮುತ್ತಲಿನ ಕುದುಮೂಡು ಗ್ರಾಮದವರಾಗ್ಲಿ, ಕಲ್ಕುಟಿ ಗ್ರಾಮದವರಾಗ್ಲಿ, ಇನ್ನುಳಿದಂತ ಎಲ್ಲಾ ಗ್ರಾಮದ ಭಕ್ತಾದಿಗಳು ಮತ್ತು ಈ ಊರಿನ ಎಲ್ಲಾ ಗಣ್ಯಮಾನ್ಯ ಭಕ್ತಾದಿಗಳು, ತಾಯಂದಿರು, ನೀವೆಲ್ಲರೂ ಕೇಸರಿ ಬೆಟ್ಟಕ್ಕೆ ಬರ್ರಿ ಅಂತ ಮತ್ತೊಂದ್ ಸರ್ತಿ ಹೇಳಿ ನಮ್ಮ ಸಂದೇಶಕ್ಕೆ ವಿರಾಮ ಕೊಡ್ತೀವಿ. ಒಂದ್ ಸರ್ತಿ ಜೋರಾಗಿ ಜೈಘೋಷ. ಮಾನವ ಧರ್ಮಕ್ಕೆ, ಮಾನವ ಧರ್ಮಕ್ಕೆ, ಮಾನವ ಧರ್ಮಕ್ಕೆ ತಪೋನಿಧಿ ಸಾಂಬ ಶಿವಯೋಗೀಶ್ವರ ಮಹಾರಾಜ್ ಕಿ ಜಯ. ಮಂಗಲಂ. ಜೈ ನಮಃ ಪಾರ್ವತೇ ಶಿವಾಯ. ಹರ ಹರ ಮಹಾದೇವ.
ಎದುರು ಬರ್ಬೇಡಿ, ಎದುರು ಬರ್ಬೇಡಿ.
ಸರ್.